ನಮ್ಮ ಕಷ್ಟಕ್ಕೆ ನೀವೆಲ್ಲ ಸಹಕರಿಸಿದಿರಿ. ನಿಮ್ಮ ನ್ಯೂಸ್ ಚಾನಲ್ಸ್ ಎಲ್ಲ ನಾವು ನೋಡಿದೀವಿ, ಎಷ್ಟೆಷ್ಟು ದುರಂತಗಳಾಗಿದೆ, ಕೇಸ್ಗಳಾಗಿದೆ, ಅದನ್ನೆಲ್ಲ ನೀವು ಜನಗಳ ಮುಂದೆ ತೋರಿಸಿ, ಮೀಡಿಯಾದಲ್ಲೆಲ್ಲ ನೀವು ಪಬ್ಲಿಕ್ ಮಾಡಿ, ಅದನ್ನ ನೀವು ಅವ್ರನ್ನ ನಮ್ಮ ಕಷ್ಟಕ್ಕೆ ಸಾಂತ್ವನ ನೀಡಕ್ಕೆ ಬಂದಿದ್ದೀರಾ ಅಂತ ನಮಗೆ ಗೊತ್ತು. ಆದಷ್ಟು ಬೇಗ ಅವ್ರನ್ನ ಅಲ್ಲಿಂದ, ಅಲ್ಲಿ ಏನಿದ್ದಾರೆ ಅವರು ಅಲ್ಲಿ ಸಂತ್ರಸ್ತರ ಸ್ಥಳದಲ್ಲಿದ್ದಾರೆ, ಅವ್ರನ್ನ ನಮ್ಮ ಊರಿಗೆ ಕಳಿಸ್ಕೊಡಿ. ಮತ್ತೆ ಆ ಮಗು ಮತ್ತೆ ನಮ್ಮ ಅತ್ತೆನ ಆದಷ್ಟು ಬೇಗ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಮಗೆ ಇದು ಒಂದೇ ಕೋರಿಕೆ ಸರ್, ಅವ್ರ ಪರಿಹಾರ ಆಗಲಿ, ನಾವೇನೂ ನಿರೀಕ್ಷೆ ಮಾಡ್ತಿಲ್ಲ. ಅವ್ರನ್ನ ಇನ್ನೂ ಆದಷ್ಟು ದುರಂತಗಳಾಗೋ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿಂದನೂ ಹೋಗಿದ್ದಾರೆ ಕರ್ಕೊಂಡು ಬರೋಕೆ. ಅವರನ್ನು ಕೂಡ ಸೇಫಾಗಿ, ಮತ್ತೆ ಅನಿಲ್ ಮತ್ತೆ ಝಾನ್ಸಿ ಮತ್ತೆ ದೇವರಾಜ್ ಅಂತ ಅವ್ರ ನಮ್ಮ ಮಾವ, ಅವ್ರನ್ನ ಸೇಫಾಗಿ ಕರ್ಕೊಂಡು ಬನ್ನಿ. ಇಟ್ಕೋಬೇಕು. ಮತ್ತೆ ಪಾಪು ಮತ್ತೆ ನಮ್ಮ ಅತ್ತೆ ಅವರು ಏನಾಗಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದಷ್ಟು ಬದುಕಿರ್ಲಿ ಅಂತಾನೆ ನಿರೀಕ್ಷೆ ಇತ್ತು. ಇನ್ನ ಭರವಸೆಗಳು ಕಡಿಮೆ ಆಗ್ತಾ ಇದೆ. ಅವ್ರು ಏನಾದ್ರೂ ಸಿಕ್ಕಿದ್ರೆ ಸಾಧ್ಯವಾದಲ್ಲಿ ನಮ್ಗೆ ಸಹಕರಿಸಿ, ಅಲ್ಲಿ ಮೀಡಿಯಾದವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ತರ್ಸ್ಕೊಡಿ ಸರ್, ಅಷ್ಟೇ. ಅಲ್ಲಿ ಅವರು ಝಾನ್ಸಿ ಅವ್ರ ಮನೆಯವರು ಪಾಪು ನೋಡ್ಬೇಕು ಅಂತ ಅವ್ರಿಗೂ ಬೇಡಿಕೆ ಇದೆ, ಇಲ್ಲಿ ಇವ್ರ ತಾಯಿ ನೋಡ್ಬೇಕು ಅಂತ ಬೇಡಿಕೆ ಇದೆ. ನಮ್ಗೆಲ್ರಿಗೂ ನಾವು ಕೊನೆಯದಾಗಿ ನೋಡ್ಬೇಕು ಅಂತ ಆಸೆ ಇದೆ. ಅವ್ರನ್ನ ಕರ್ಸಿ ಸರ್, ಅಷ್ಟೇ. ಇವತ್ತು ಊರಿಗೆ ಬರ್ಬೇಕಿತ್ತು ಅವರು. ಈ ತರ ಗೌರ್ಮೆಂಟ್ ಅವರು ಹೇಳಿದ್ದಾರೆ, ಅಲರ್ಟ್ ಮಾಡಿದ್ದಾರೆ, ರೆಡ್ ಅಲರ್ಟ್ ಇದೆ, ಹೋಗಿ ಗುಡ್ಡ ಕುಸಿತ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಅವ್ರು ಇವತ್ತು ಬರ್ಬೇಕಿತ್ತು, ಬಸ್ ವ್ಯವಸ್ಥೆ ಇಲ್ಲ, ನೀರು ಹೆಚ್ಚಾಗಿದೆ, ಸೇತುವೆ ಬೀಳೋ ಚಾನ್ಸಸ್ ಇದೆ, ಬರೋಕ್ ಆಗಲ್ಲ ಅಂತ ಅಲ್ಲಿ ಅಂತ ಹೇಳಿದ್ರು. ಇವತ್ತು ಬರ್ಬೇಕಿತ್ತು, ಆದ್ರೆ ಮಧ್ಯರಾತ್ರಿ 2 ಗಂಟೆಗೆ ಗುಡ್ಡ ಕುಸಿತ ಆಗಿರೋದ್ರಿಂದ ಅವರೆಲ್ಲ ಅಲ್ಲೇ ಸ್ಪಾಟ್ ಆಗಿರೋದು. ಇಷ್ಟೇ ಸರ್.